ದೆಹಲಿ ಸ್ಫೋಟ ಕಾರು ಓನರ್ ಮೇಲೆ ಅನುಮಾನ ವ್ಯಕ್ತವಾಗ್ತಾ ಇದೆ. ಆಕಸ್ಮಿಕವೋ ಉಗ್ರರ ಆತ್ಮಾಹುತಿ ದಾಳಿಯೋ? ನಕಲಿ ದಾಖಲೆ ನೀಡಿ i20 ಕಾರನ್ನ ಖರೀದಿಸಿದ್ದ Tariq. ಹರಿಯಾಣ ಫರೀದಾಬಾದ್ನಲ್ಲಿ i20 ಕಾರನ್ನ ಖರೀದಿ ಮಾಡಲಾಗಿತ್ತು. ದೇವೇಂದರ್ನಿಂದ i20 ಕಾರನ್ನ ಖರೀದಿಸಿರ್ತಾನೆ Tariq. ಸ್ಫೋಟದ ಸಂದರ್ಭದಲ್ಲಿ ಕಾರ್ನಲ್ಲಿಯೇ Tariq ಇದ್ದ ಶಂಕೆ ಕೂಡ ವ್ಯಕ್ತ ಆಗ್ತಾ ಇರುವಂಥದ್ದು. ಇದೀಗ ಕಾರಿನ ಮಾಲೀಕನ್ನ ಅರೆಸ್ಟ್ ಮಾಡಿ ವಿಚಾರಣೆ ನಡೆಸುವಂತಹ ಸಂದರ್ಭದಲ್ಲಿ ಬಯಲಾಗಿರುವಂತಹ ಸ್ಫೋಟಕ ಅಂಶಗಳು ಆಕಸ್ಮಿಕವೋ ಉಗ್ರರ ಆತ್ಮಾಹುತಿ ದಾಳಿಯೋ ಅನ್ನುವುದಕ್ಕೆ ಒಂದಷ್ಟು ಕುರುಹುಗಳು ಪತ್ತೆ ಆಗ್ತಾ ಇದೆ. ಕಾರಿನ ಓನರ್ Tariq ವಿಚಾರಣೆ ನಡೆಸ್ತಾ ಇದ್ದಂತಹ ಸಂದರ್ಭದಲ್ಲಿ ಆತ ಕಾರ್ನಲ್ಲಿಯೇ ಇದ್ದ ಅನ್ನುವಂತಹ ಮಾಹಿತಿ ಕೂಡ ಲಭ್ಯ ಆಗ್ತಾ ಇರುವಂಥದ್ದು. i20 ಕಾರನ್ನ ಖರೀದಿಸಿರ್ತಾನೆ ಬೇರೆಯವರ ಬಳಿಯಿಂದ, ಹರಿಯಾಣದ ಫರೀದಾಬಾದ್ನಲ್ಲಿ ಖರೀದಿ ಮಾಡಿದ್ದಾನೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯ ಆಗ್ತಾ ಇರುವಂಥದ್ದು. ದೇವೇಂದರ್ ಅನ್ನುವಂತಹ ವ್ಯಕ್ತಿಯಿಂದ Tariq ಕಾರನ್ನ ಖರೀದಿ ಮಾಡಿರ್ತಾನೆ. ಸ್ಫೋಟದ ಸಂದರ್ಭದಲ್ಲಿ Tariq ಕಾರಿನ ಒಳಗೆ ಇದ್ದಾನೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯ ಆಗ್ತಾ ಇರುವಂಥದ್ದು ಸದ್ಯಕ್ಕೆ. ದೆಹಲಿ ಕಾರು ಸ್ಫೋಟಕ್ಕೂ ಪುಲ್ವಾಮಕ್ಕೂ ಏನಾದ್ರೂ ಲಿಂಕ್ ಇದೆಯಾ? HR 26 CE 7674 ಸ್ಫೋಟಗೊಂಡ ಕಾರಿನ ಮೂಲ ಮಾಲೀಕನ ಬಂಧಿಸಲಾಗ್ತಾ ಇದೆ. ನೋಂದಣಿಯ i20 car blast ಆಗಿರುವಂತದ್ದು HR 26 CE 7674 ನೋಂದಣಿಯ i20 car ಇದಾಗಿರುತ್ತೆ. ಈ ಹಿಂದೆ ದೆಹಲಿಯ ದೇವೇಂದರ್ಗೆ ಕಾರನ್ನ ಮಾರಾಟ ಮಾಡಲಾಗಿರುತ್ತೆ. ನಂತರ Tariqಗೆ ದೇವೇಂದರ್ನಿಂದ ಕಾರು ಸೇಲ್ ಆಗಿರುತ್ತೆ. ಸಲ್ಮಾನ್ ದೇವೇಂದರ್ ವಶಕ್ಕೆ ಪಡೆದು ವಿಚಾರಣೆ ಕೂಡ ನಡೆಸಲಾಗ್ತಾ ಇದೆ. ದೆಹಲಿಯ ಕಾರು ಸ್ಫೋಟಕ್ಕೂ ಪುಲ್ವಾಮಕ್ಕೂ ಏನಾದ್ರೂ ಲಿಂಕ್ ಇದೆಯಾ? ಸ್ಫೋಟಗೊಂಡ ಕಾರಿನ ಮೂಲ ಮಾಲೀಕನನ್ನ ಬಂಧಿಸಿ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಸೊ ಆ ಒಂದು ಸಂದರ್ಭದಲ್ಲಿ ಬಯಲಾಗ್ತಾ ಇರುವಂತಹ ಒಂದಷ್ಟು ಸ್ಫೋಟಕ ಅಂಶಗಳು. ಈ ಹಿಂದೆ ದೆಹಲಿಯ ದೇವೇಂದರ್ಗೆ ಕಾರನ್ನ ಮಾರಾಟ ಮಾಡಲಾಗಿರುತ್ತೆ. ನಂತರ ಆತನಿಂದ Tariq ದೇವೇಂದ್ರನಿಂದ ಕಾರನ್ನ ಸೇಲ್ ಮಾಡಲಾಗಿರುತ್ತೆ. ಸಲ್ಮಾನ್ ದೇವೇಂದರ್ ಅದಾದ ನಂತರ Tariq ಕೈಗೆ ಬಂದು ಕಾರ್ ಸೇರಿರುತ್ತೆ, i20 car. So ಸ್ಫೋಟಗೊಂಡಂತಹ ಸಂದರ್ಭದಲ್ಲಿ Tariq ಕಾರ್ನಲ್ಲಿಯೇ ಇದ್ದ ಅನ್ನುವಂತಹ ಮಾಹಿತಿ ಕೂಡ.
ಆಕಸ್ಮಿಕವೋ ಆತ್ಮಾಹುತಿ ಅಂತ ಹೇಳಲಾಗ್ತಾ ಇದೆ. ಒಂದು ಕಡೆ ಎಲ್ಲಾ ಆಯಾಮದಲ್ಲೂ ಕೂಡ ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ ಪೊಲೀಸರು. ಮೂಲ ಮಾಲೀಕನನ್ನ ಬಂಧಿಸಿ ಸದ್ಯಕ್ಕೆ ವಿಚಾರಣೆಯನ್ನು ನಡೆಸ್ತಾ ಇರುವಂತಹ ಸಂದರ್ಭದಲ್ಲಿ ಒಂದಷ್ಟು ಸ್ಫೋಟಕ ಅಂಶಗಳು ಬಟಾ ಬಯಲಾಗಿದೆ. ಇನ್ನೊಂದು ಕಡೆ ರಾಜ್ಯದೆಲ್ಲೆಡೆ ದೇಶದೆಲ್ಲೆಡೆ ಕಟ್ಟೆಚ್ಚರವನ್ನ ವಹಿಸಲಾಗ್ತಾ ಇದೆ. ದೇವಸ್ಥಾನಗಳಾಗಿರ್ಬೋದು, ಮಾಲ್ಸ್ ಆಗಿರ್ಬೋದು, ಸಿನಿಮಾ ಥಿಯೇಟರ್ಸ್ ಆಗಿರ್ಬೋದು, ಜನನಿಬಿಡ ಪ್ರದೇಶಗಳೆಲ್ಲ ಎಲ್ಲಾ ಕಡೆ ಕೂಡ ಕಟ್ಟೆಚ್ಚರವನ್ನ ವಹಿಸಲಾಗ್ತಾ ಇದೆ.